ಪ ಪ ಗ ಸ ದ ನಿ ಪ ಮ ಪ ಗ ಮ ರೆ ಸ ಸ ಪ ಮ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಎಲ್ಲರಿಗೂ ಹ್ಯಾಪಿ ಕೃಷ್ಣ ಜನ್ಮಾಷ್ಟಮಿ. ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಶುಭಾಶಯಗಳು. ಸ್ವಲ್ಪ ಲೇಟಾಗಿ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಯಾರ್ಯಾರು ವಿಡಿಯೋ ನೋಡ್ತಾಯಿದ್ರು ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಆಗೋ ತಪ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಳೊಬ್ರಾದರೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ನೀವು ಒಂದು ಲೈಕ್ ಕೊಡೋದ್ರಿಂದ ನನಗೆ ಎಷ್ಟು ಖುಷಿಯಾಗುತ್ತೆ ಅಂದರೆ ಅಷ್ಟು ಖುಷಿಯಾಗುತ್ತೆ. ಇನ್ನೂ ಹೆಚ್ಚೆಚ್ಚು ವಿಡಿಯೋ ಮಾಡಬೇಕು, ಒಳ್ಳೊಳ್ಳೆ ಕಂಟೆಂಟ್ ಕೊಡಬೇಕು ಅಂತ ನನಗೂ ಅನಿಸುತ್ತೆ. ಅದಕ್ಕೋಸ್ಕರ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸ್ಕೊಳ್ತಾ ಇದ್ದೀನಿ ಒಂದೊಂದಾಗಿ. ಹಬ್ಬ ಅಂದ್ರೇ ಹಿಂಗೆ ಅಲ್ವಾ, ಫಸ್ಟು ಎಲ್ಲ ಕೆಲಸ ಮುಗಿಸ್ಕೊಂಡು ನಾವು ಫ್ರೆಶ್ ಅಪ್ ಆಗಿ ಆಮೇಲೆ ದೇವ್ರ ಮನೆ ಕ್ಲೀನ್ ಮಾಡಿದ್ರೇ ಒಂದು ಹಬ್ಬ ಅನ್ನೋ ಕಳೆ ಬರೋದು. ಪೂಜೆ ಮಾಡಿದ ನಂತರ ಏನೇನೋ ಒಂದು ಸ್ವೀಟ್ ಮಾಡ್ಕೊಂಡು ತಿಂದರೆ ಇನ್ನೂ ತುಂಬ ಹೆಚ್ಚು ಖುಷಿ ಪಡುತ್ತೆ. ಅದು ಆದಮೇಲೆ ದೇವಸ್ಥಾನಕ್ಕೆ ಏನಾನ ಹೋದರೆ ಇನ್ನೂ ಡಬಲ್ ಖುಷಿ ಆಗುತ್ತೆ ಅಂತ ಹೇಳ್ತಾ ನಾನು ಹಬ್ಬ ಮಾಡ್ತಾಯಿದ್ದೀನಿ. ಸಿಂಪಲಾಗೆ ಮಾಡ್ತಾಯಿದ್ದೀನಿ, ಬಟ್ ಮನೇಲಿ ಸ್ವೀಟ್ ಏನೂ ಮಾಡ್ಲಿಕ್ಕೆ ಆಗ್ತಾಯಿಲ್ಲ. ಅದಕ್ಕೋಸ್ಕರ ಇವತ್ತು ನಾನು ಇಸ್ಕಾನ್ ದೇವಸ್ಥಾನಕ್ಕೆ ಹೋಗೋಣ, ಕೃಷ್ಣ ಜನ್ಮಾಷ್ಟಮಿ ದಿನದಂದು ಇಸ್ಕಾನ್ ದೇವಸ್ಥಾನಕ್ಕೆ ಕೃಷ್ಣನ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಮತ್ತು ಇನ್ನೊಂದೇನಪ್ಪ ಅಂದರೆ ಮಕ್ಕಳನ್ನ ಅವ್ರನ್ನ ಇವ್ರನ್ನ ಯಾರನ್ನೂ ಕರ್ಕೊಂಡು ಹೋಗ್ತಾಯಿಲ್ಲ, ನಾನು ನನ್ನ ಫ್ರೆಂಡ್ ಇಬ್ಬರೇ ಹೋಗ್ತಾ ಇರೋದು. ಮತ್ತು ಇವತ್ತು ಸ್ಪೆಷಲಾಗಿ ಏನು ಇವತ್ತು ಹೋಗ್ತಾ ಇರೋದು ಅಂತ ಅಂದ್ಕೊಳ್ಬೋದು. ನಾನು ತುಂಬ ದಿನದಿಂದ ಅಂದ್ಕೊಂಡಿದ್ದೆ ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ದಿನವೇ ನಾನು ದೇವಸ್ಥಾನಕ್ಕೆ ಹೋಗಬೇಕು, ಅಂದರೆ ಇಸ್ಕಾನ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಅದರಲ್ಲೂ ಮಧ್ಯಾಹ್ನದ ಮೇಲಂತೂ ಇವತ್ತು ಹೋದರೆ ನಾವು ಈಚೆ ಬರೋದು ತುಂಬ ಲೇಟಾಗಿ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಮತ್ತು ನನ್ನ ಫ್ರೆಂಡು ಬೆಳಗ್ಗೆನೇ ಹೋಗ್ಬಿಡೋಣ ಅಂದ್ಬಿಟ್ಟು 11 ಗಂಟೆಗೆಲ್ಲ ಹೊರಡೋಣ ಅಂತ ಅಂದ್ಕೊಂಡು ಬೇಗ ಬೇಗ ಕೆಲಸ ಮಾಡಿಕೊಂಡು ಪೂಜೆನೂ ಮುಗಿಸ್ಕೊಳ್ತಾ ಇದ್ದೀನಿ. ಮತ್ತು ಇನ್ನೊಂದೇನಪ್ಪ ಅಂದರೆ ಈ ಥರ ದೇವಸ್ಥಾನಕ್ಕೆಲ್ಲ ಹೋಗಬೇಕಾದ್ರೆ ಮನೇಲಿ ಪೂಜೆ ಎಲ್ಲ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಪೂಜೆ ಎಲ್ಲ ಮಾಡ್ಕೊಂಡು ಹೋದರೆ ಒಂದು ಮನಸ್ಸಿಗೆ ನೆಮ್ಮದಿ. ಹಾಗೆಯೇ ಇವತ್ತು ತಿಂಡಿಗೆ ಅಂದ್ಬಿಟ್ಟು ಏನೂ ಇಲ್ಲ, ಸಿಂಪಲಾಗಿ ಇವತ್ತು ಅವಲಕ್ಕಿ ಮಾಡಿಬಿಟ್ಟಿದ್ದೆ. ಅದಕ್ಕೋಸ್ಕರ ಕೃಷ್ಣನಿಗೆ ಅವಲಕ್ಕಿ ಅಂದರೆ ಇಷ್ಟ ಅಲ್ವಾ, ಅದಕ್ಕೋಸ್ಕರ ನಾನು ಅವಲಕ್ಕಿ ಒಗ್ಗರಣೆ ಹಾಕ್ಬಿಟ್ಟು ನೈವೇದ್ಯಕ್ಕೆ ಏನು ಇಡಲಿಲ್ಲ. ಸ್ವಲ್ಪ ಲೇಟಾಗಿ ಹೋಯಿತು, ಪೂಜೆ ಎಲ್ಲ ಮಾಡಬೇಕು, ಎಲ್ಲ ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಮಾಡೋಷ್ಟ್ರಲ್ಲಿ ಲೇಟ್ ಆಗುತ್ತೆ ಅಂದ್ಬಿಟ್ಟು ನೈವೇದ್ಯಕ್ಕೇನು ಮಾಡಿಲ್ಲ, ಸುಮ್ಮನೆ ಪೂಜೆ ಮಾಡಿಬಿಟ್ಟು ಹೊರಟಿದ್ದಷ್ಟೇ. ಹಾಗೆಯೇ ಇನ್ನೂ ಟೈಮ್ ಇತ್ತು, 10 ಗಂಟೆಗೆಲ್ಲ ಪೂಜೆ ಆಗೋಯ್ತು ಇವತ್ತು. 10 ಗಂಟೆಗೆಲ್ಲ ಪೂಜೆ ಆದಮೇಲೆ ಮನೇಲಿ ಅಡುಗೆ ಎಲ್ಲ ಮಾಡೋಣ ಅಂದ್ಕೊಂಡೆ, ಬಟ್ ಸಂಜೆ ಬಂದು ಬೇಳೆ ರಸ ಮಾಡ್ಕೊಳ್ಳೋಣ ಅಂದರೆ ದೇವಸ್ಥಾನದಿಂದ ಬಂದು ಬೇಳೆ ರಸಮ್ ಏನಾನ ಮಾಡೋಣ ಅಂದ್ಬಿಟ್ಟು ಫಸ್ಟು ಪೂಜೆ ಮುಗಿಸ್ಕೊಂಡಿದ್ದಾಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದ ತಕ್ಷಣ ಬಟ್ಟೆ ಎಲ್ಲ ಒಂದು ರಾಶಿ ಇತ್ತು. ಇನ್ನು 11 ಗಂಟೆಗಲ್ವ ಹೋಗೋದು ಅಂದ್ಬಿಟ್ಟು ಬೇಗ ಬೇಗ ಬಟ್ಟೆಗಳು ಮಡಚಿಟ್ಕೊಳ್ತಾ ಇದ್ದೆ. ನನಗೆ ಈ ದಿನ ಬಂತು ಅಂದರೆ ಒಂದು ನೆನಪಾಗೋದೇನಪ್ಪ ಅಂದರೆ, ನಾವು ಸ್ಕೂಲ್ಗೆ ಹೋಗೋ ಟೈಮಲ್ಲಿ, ಅಂದರೆ ನಾವೆಲ್ಲ ಗೌರ್ಮೆಂಟ್ ಸ್ಕೂಲ್ಗೆ ಹೋಗ್ತಾ ಇದ್ದಿದ್ದಲ್ವ, ಗೌರ್ಮೆಂಟ್ ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಏನು ಅಂದರೆ ಸ್ಕೂಲ್ಗಳ್ಗೆ ಹೋಗೋ ಟೈಮಲ್ಲಿ ಅವಾಗೆಲ್ಲ ನಮಗೆ ಕೃಷ್ಣ ಜನ್ಮಾಷ್ಟಮಿಗೆ ರಜಾ ಕೊಡ್ತಾಯಿದ್ರು. ಹಾಗೆಯೇ ಕೂಪನ್ ಕೊಡ್ತಾಯಿದ್ರು, ಅಲ್ಲಿ ಒಳಗಡೆ ಹೋಗೋದಕ್ಕೆ ಫ್ರೀ ಎಂಟ್ರಿ ಇರುತ್ತೆ ಅಂದ್ಬಿಟ್ಟು ಕೂಪನ್ ಎಲ್ಲ ಕೊಡ್ತಾಯಿದ್ರು. ಬಟ್ ಆವಾಗ ನಾವು ಅಷ್ಟು ಹೋಗ್ತಾ ಇರಲಿಲ್ಲ, ಚಿಕ್ಕ ಮಕ್ಕಳಲ್ವ, ಮಕ್ಕಳನ್ನೆಲ್ಲ ಕಳಿಸ್ತಾ ಇರಲಿಲ್ಲ, ನಮ್ಮನ್ನ ಸಿಂಗಲ್ಲಾಗೆಲ್ಲ ಹೋಗೋಕ್ಕೆ ಬಿಡ್ತಾ ಇರಲಿಲ್ಲ. ಇನ್ನು ಮನೆಯಲ್ಲಿರೋರ್ಗಂತೂ ಆ ದಿನ ಏನು ಫ್ರೀ ಇರ್ತಾ ಇರಲಿಲ್ಲ, ಏನು ರಜಾ ಗೌರ್ಮೆಂಟ್ ರಜಾ ಅಂತ ಏನು ಕೊಡ್ತಾ ಇರಲಿಲ್ಲ, ಅದಕ್ಕೋಸ್ಕರ ಕರ್ಕೊಂಡು ಹೋಗ್ತಾ ಇರಲಿಲ್ಲ. ಸ್ಕೂಲಿಂದ ಕೆಲವೊಂದು ಸಲ ಸ್ಕೂಲಿಂದನೇ ಕರ್ಕೊಂಡು ಹೋಗ್ಬೇಕಾದ್ರೆ ತುಂಬ ಖುಷಿಯಾಗೋದು. ಆಗ ಫ್ರೆಂಡ್ಸ್ ಎಲ್ಲ ಗ್ರೂಪಲ್ಲಿ ಹೋಗ್ಬೇಕಾದ್ರೆ ಒಂಥರ ಖುಷಿ, ಚೆನ್ನಾಗಿರೋದು ಒಳಗಡೆ ಹೋಗಿ ಬರೋದಕ್ಕೆ. ಮತ್ತು ಕೆಲವೊಂದು ಸಲ ಸ್ಕೂಲ್ಗಳಿಂದ ಡ್ಯಾನ್ಸ್ಗಳು ಪ್ರೋಗ್ರಾಮು ಕೊಟ್ಟಿರೋದುಂಟು ಅಲ್ಲಿಗೆ. ಆವಾಗ ಕೊಡ್ತಾಯಿದ್ವಿ. ಅಂದರೆ ಒಂದು 8th standard, 9th, 8th 9thಲ್ಲೇನೋ ನಾವು ಸ್ಕೂಲ್ ಕಡೆಯಿಂದ ನಾವು ಡ್ಯಾನ್ಸ್ ಪ್ರೋಗ್ರಾಮು ಕೊಟ್ಟಿದ್ವಿ. ಅವಾಗೆಲ್ಲ ಗೌರ್ಮೆಂಟ್ ಸ್ಕೂಲಿಂದನೇ ತುಂಬ ಡ್ಯಾನ್ಸ್ ಪ್ರೋಗ್ರಾಮೆಲ್ಲ ತೊಗೊಳ್ತಾಯಿದ್ರು. ಇವಾಗ ಹೆಂಗಿದೆಯೋ ಅಂತ ನನಗೆ ಗೊತ್ತಿಲ್ಲ. ಹಾಗೂ ಹೀಗೂ 11 ಗಂಟೆ ಎಲ್ಲ ಆಗಿ ಹೊರಟ್ವಿ ಅಲ್ಲಿಗೆ. ಅಲ್ಲಿಗೆ ಹೋಗೋಷ್ಟೊತ್ತಿಗೆ 11:30 ಆಯಿತು. ಜನ ಸಾಗರನೇ ಅಲ್ಲಿ. ಇಷ್ಟೊತ್ತಿಗೆ ಇಷ್ಟೊಂದು ಜನ ಬಂದಿದ್ದಾರೆ ಅಂದರೆ ಅದರಲ್ಲೂ ಅರ್ಧ ಜನ ಹೋಗ್ತಾಯಿದ್ರು, ಅರ್ಧ ಜನ ಕೃಷ್ಣನೆಲ್ಲ ನೋಡ್ಕೊಂಡು ವಾಪಸ್ ಬರ್ತಾಯಿದ್ರು. ತುಂಬ ರಶ್ ಇತ್ತು. ಬಟ್ ಹೊರ್ಗಡೆ ಬಂದಮೇಲೆ ಅಂದರೆ ನಾವೆಲ್ಲ ಮುಗಿಸ್ಕೊಂಡು ಒಂದು 3 ಗಂಟೆ, 2 ಗಂಟೆ ಆಯಿತು ಅಲ್ಲಿಂದ ಬರೋಷ್ಟೊತ್ತಿಗೆ, ಹೊರ್ಗಡೆ ಬರೋಷ್ಟೊತ್ತಿಗೆ. ಅವಾಗಂತೂ ನಾವು ಬೇಗ ಬಂದು ಒಳ್ಳೇದು ಮಾಡಿದ್ವಿ ಅನ್ನೋ ಥರ ಆಗೋಯ್ತು. ಯಾಕಂದರೆ ಲೇಟ್ ಏನಾನ ಮಾಡ್ಕೊಂಡು ನಾವು ಮಧ್ಯಾಹ್ನ ಮೇಲೆ ಬಂದಿದ್ರೆ ಹುಡುಗರೆಲ್ಲ ಊಟ ಮಾಡಿಕೊಂಡು ರಾತ್ರಿ ಮಲ್ಕೊಳ್ಬೇಕಾಗಿತ್ತು, ಅಷ್ಟು ಲೇಟ್ ಆಗೋದು. ತುಂಬ ರಶ್ ಆಗೋಗಿತ್ತು. ಮೂವಿಂಗು ಪರವಾಗಿಲ್ಲ, ಫಾಸ್ಟಾಗೆ ಮೂವ್ ಮಾಡ್ತಾಯಿದ್ರು, ನಡ್ಕೊಂಡು ಹೋಗ್ತಾ ಇದ್ದಿದ್ದಷ್ಟೇ, ಚಿಕ್ಕ ಚಿಕ್ಕದಾಗಿ ನಡ್ಕೊಂಡು ಹೋಗ್ಬೋದಷ್ಟೇ, ಫಾಸ್ಟಾಗೆಲ್ಲ ನಡೆಯೋಕ್ಕಾಗಲ್ಲ. ಕ್ಲೀನಾಗಿ ಕೃಷ್ಣನೆಲ್ಲ ನೋಡೋಕ್ಕೆ ಈ ಸಲ ಬಿಟ್ಟರು. ಅವಾಗೆಲ್ಲ ಅಂದರೆ ನಾವು ಸ್ಕೂಲ್ಗೆ ಹೋಗೋ ಟೈಮಲ್ಲೆಲ್ಲ ಅಂದರೆ ಫಾಸ್ಟಾಗೇ ಮೂವ್ ಮಾಡಿಸ್ಬಿಡ್ತಾಯಿದ್ರು, ಹೋಗಿ ಹೋಗಿ ಬೇಗ ಅಂತ. ಯಾಕಂದರೆ ಅವಾಗ ನಾವು ಮಕ್ಕಳಲ್ವ, ಅದಕ್ಕೆ ಬೇಗ ಬೇಗ ಕಳಿಸ್ಬಿಡ್ತಾಯಿದ್ರೇನೋ. ಈಗ ನಾವು ದೇವಸ್ಥಾನದೊಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ. ಜನಗಳಂತೂ ತುಂಬೋಗ್ಬಿಟ್ಟಿದ್ರು. ಅದರಲ್ಲಿ ಫೋಟೋ ವೀಡಿಯೋ ಎಲ್ಲ ಮಾಡ್ಕೊಳ್ಳೋದೇ ಜಾಸ್ತಿ ಆಗೋಗ್ಬಿಟ್ಟಿತ್ತು. ಯಾಕಂದರೆ ಒಳಗಡೆ ಎಲ್ಲ ಫೋಟೋ ವೀಡಿಯೋ ಮಾಡ್ಲಿಕ್ಕೆ ಬಿಡಲ್ಲ. ಆದ್ರೂ ಕೆಲವೊಬ್ಬರು ನೋಡೋದಕ್ಕೆ ಆಗಲ್ಲ, ಕೆಲವೊಬ್ಬರಿಗೆ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಲೈಟಾಗಿ ಒಂದು ನಿಮಿಷನೂ ಇಲ್ಲ ಈ ಕ್ಲಿಪ್ಪಿಂಗು, ನಾನು ಸ್ಲೋ ಮೋಷನಲ್ಲಿ ಇಟ್ಬಿಟ್ಟು ನಿಮಗೆ ತೋರಿಸಿದ್ದೀನಿ. ಕೃಷ್ಣ ರಾಧೆ ಅವರೆಲ್ಲ ಕಾಣ್ತಾರೋ ಕಾಣಲ್ವೋ, ಬಟ್ ಒಳಗಡೆ ಡೆಕೋರೇಷನ್ನು, ಹೂವಿನ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು.
ಇಲ್ಲೆಲ್ಲ ವಿಡಿಯೋ ಮಾಡಬಾರ್ದು ಅಂತಲೇ ಅಂದಿದ್ರು, ಬಟ್ ಏನು ಮಾಡೋದು, ನಿಮಗೆಲ್ಲ ತೋರಿಸ್ಲೇಬೇಕಲ್ವಾ ಒಳಗಡೆ ಕೃಷ್ಣ ಜನ್ಮಾಷ್ಟಮಿ ದಿನ ಏನೇನಿತ್ತು, ಯಾವ ಥರ ಇತ್ತು ಅಂತ. ಪುಟ್ಟ ಪುಟ್ಟ ಮಕ್ಕಳನ್ನೆಲ್ಲ ರೆಡಿ ಮಾಡ್ಕೊಂಬಂದಿದ್ರು ಕೃಷ್ಣನ ಥರ, ರಾಧೆ ಥರ, ತುಂಬ ಚೆನ್ನಾಗಿತ್ತು. ಸರಿ, ನಾವು 11:30ಗೆ ಸ್ಟಾರ್ಟ್ ಮಾಡಿರೋದಕ್ಕೆ ನಡೆಯೋಕ್ಕೆ ಒಳಗಡೆ ಹೋಗಿದ್ದು 1 ಗಂಟೆ ಆಗಿತ್ತು ದೇವ್ರ ಹತ್ರ ತಲುಪೋಷ್ಟೊತ್ತಿಗೆ ಅಷ್ಟೊತ್ತಾಗಿತ್ತು. ಅದಕ್ಕೆ ಅಲ್ಲಿ ಸ್ವಲ್ಪ ಬಾದಾಮಿ ಹಾಲು ಕುಡಿದ್ವಿ, ಸ್ವಲ್ಪ ಫ್ರೀ ಆಯಿತು ಮೈಂಡು ಎಲ್ಲ. ಆಮೇಲೆ ಹಂಗೆ ಬರ್ತಾ ಪ್ರಸಾದ ಸಿಹಿ ಪೊಂಗಲ್ ಮಾಡಿದರು. ನಾನು ನನ್ನ ಫ್ರೆಂಡ್ ಇಬ್ಬರು ಎಲ್ಲ ತಿಂದ್ಬಿಟ್ಟು ಹಾಗೆ ಬರೀ ನಡೆಯೋದೇ ಆಗಿತ್ತು. ಒಂದು ಫುಲ್ಲು ಒಂದು ರೌಂಡ್ ಹೊಡೆದಿದ್ದಾಯಿತು. ಏನಿಲ್ಲ ಅಂದರೂ ಒಂದು 2ರಿಂದ 3 ಅವರ್ ಚೆನ್ನಾಗಿ ನಡೆದಿದ್ದೀವಿ ಈ ದಿನ. ಹಾಗೆಯೇ ಇನ್ನೊಂದೇನಪ್ಪ ಅಂದರೆ, ಹೆಂಗೂ ಕೃಷ್ಣ ಜನ್ಮಾಷ್ಟಮಿ ದಿನ ನಾವು ಇಸ್ಕಾನ್ಗೆ ಹೋಗಿ ಹೊರಗಡೆ ಬಂದಿದ್ದಂತೂ ಖುಷಿ ವಿಚಾರನೇ. ಯಾಕಂದರೆ ಈ ರಶಲ್ಲಿ ನಾವು ಇಬ್ಬರೇ ಹೋಗ್ತೀವಾ ಇಲ್ವಾ ಅನ್ನೋ ಥರ ಆಗೋಗ್ಬಿಟ್ಟಿತ್ತು. ಸರಿ, ಹೊರ್ಗಡೆ ಬಂದ್ವಿ. ಹಂಗೂ ಹಿಂಗೆ ಹೊರ್ಗಡೆ ಬಂದು ಕೆಳಗಡೆ ನೋಡ್ತಾ ಇದ್ವಿ. ಎಂಟ್ರಿಯಲ್ಲಿ ಎಷ್ಟು ಜನ ಅಂದರೆ ಸಿಕ್ಕಾಪಟ್ಟೆ ಜನ ನಿಂತ್ಕೊಂಡು ನಿಂತ್ಕೊಂಡು ಹೋಗ್ತಾಯಿದ್ರು. ಸರಿ, ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದಿದ್ದಾಯಿತು. ನನ್ನ ಫ್ರೆಂಡ್ ಹಂಗೆ ಮನೆಗೆ ಹೋದ್ಲು. ಸರಿ, ಅಲ್ಲಿಂದ ಬರೋಷ್ಟರಲ್ಲಿ ನನ್ನ ಹಸ್ಬೆಂಡ್ ಕಾಲ್ ಮಾಡಿದರು, ಬಂದಿದ್ದೀನಿ ಮನೆ ಹತ್ರ ಬಾ ಅಂದ್ಬಿಟ್ಟು. ಸರಿ, ಬಂದರೆ ಮನೆಯಲ್ಲೇ ಇದ್ದರು. ಸರಿ, ಅವರಿಗೆ ಊಟ ಎಲ್ಲ ಮಾಡ್ಕೊಂಬಿಟ್ಟಿದ್ರು ಫಸ್ಟೇ, ನಾವು ಹೊರಗಡೆ ಊಟ ಮಾಡಿದ್ದೆ ಅಂತ ಅಂದರು. ಸರಿ, ಸಂಜೆ ಟೀ ಮಾಡೋಣ ಅಂದ್ಬಿಟ್ಟು ಒಂದು 4 ಗಂಟೆ ಅಷ್ಟೊತ್ತಿಗೆ ಟೀ ಮಾಡಿಬಿಟ್ಟು ಇಬ್ಬರು ಕುತ್ಕೊಂಡು ಟೀ ಕುಡ್ದಿದ್ದಾಯಿತು. ತುಂಬ ಚೆನ್ನಾಗಿತ್ತು ಇವತ್ತು ಕೃಷ್ಣನ ನೋಡಿದ್ದಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅದರಲ್ಲೂ ಹೊರ್ಗಡೆ ಎಲ್ಲ ಅಂದರೆ ಇದೇ ಫಸ್ಟ್ ನಾನು ನನ್ನ ಫ್ರೆಂಡು ಹಂಗೆ ಹೊರಗಡೆ ಹೋಗಿ ದೇವಸ್ಥಾನ ಅಷ್ಟೊತ್ತು ತಿರುಗ್ಕೊಂಡು ಬಂದಿದ್ದು. ಚೆನ್ನಾಗಿತ್ತು ಇವತ್ತೊಂಥರ, ಮನಸ್ಸೊಂಥರ ಹಬ್ಬದ ವಾತಾವರಣ ಥರನೇ ಇತ್ತು. ಹಾಗೆಯೇ ಟೀಗೆ ಸ್ವಲ್ಪ ಸ್ನ್ಯಾಕ್ಸ್ ಏನೂ ಇರಲಿಲ್ಲ, ಚಕ್ಲಿ ತಂದಿದ್ದರು, ಮುರುಕು ಅಂತಾರಲ್ಲ ಅದು ತಗೊಂಡು ಬಂದಿದ್ದರು. ಅದನ್ನು ಇಬ್ಬರು ಕೂತ್ಕೊಂಡು ತಿಂದಿದ್ದಾಯಿತು. ಹಾಗೆ ಹುಡುಗರು ಬರ್ತಾಯಿದ್ರು. ಹುಡುಗರು ಬರೋಷ್ಟರಲ್ಲಿ ಏನಪ್ಪ ಮಾಡೋದು ಅನ್ನೋ ಯೋಚನೆ ಇತ್ತು. ಸ್ವಲ್ಪ ಸಾಂಬಾರೆಲ್ಲ ಇತ್ತು, ಸ್ವಲ್ಪ ರಸಮ್ ಮಾಡಿಬಿಡೋಣ ರಾತ್ರಿಗೆ ಅಂದ್ಬಿಟ್ಟು ರಸಮು ಕೂಡ ಮಾಡ್ಕೊಳ್ಳೋಣ ಅಂತ. ಅದನ್ನೇನು ವಿಡಿಯೋ ಮಾಡ್ಲಿಕ್ಕೆ ಹೋಗಲಿಲ್ಲ, ಯಾಕಂದರೆ ಸ್ವಲ್ಪ ಟಯರ್ಡ್ ಆಗಿತ್ತು. ನಿಮಗೆ ಅನಿಸುತ್ತೆ ಅಷ್ಟು ಜನಗಳ ಮಧ್ಯೆ ಹೋಗಿ ಬಂದರೆ ಹೆಂಗಾಗ್ಬೋದು ಅಂತ ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ. ಸರಿ, ಸ್ವಲ್ಪ ಟೀ ಕುಡಿದ್ಬಿಟ್ಟು 4 ಗಂಟೆ ಅಲ್ವಾ, ಒಂದು 5 ಗಂಟೆವರೆಗೂ ಸ್ವಲ್ಪ ಮಲ್ಕೊಂಡೆ ಹಂಗೇನೆ, ಯಾಕಂದರೆ ಟಯರ್ಡ್ ಆಗಿತ್ತು. ಅಲ್ಲೆಲ್ಲ ಓಡಾಡೋವಾಗ ಏನೂ ಆಗಲಿಲ್ಲ. ಮನೆಗೆ ಬಂದುಬಿಟ್ಟು ಸ್ವಲ್ಪ ಟೀ ಕುಡಿದ್ಬಿಟ್ಟು ಒಂದು 5 ನಿಮಿಷ ಕೂತ್ಕೊಂಡಿದ್ರೆ ಸ್ವಲ್ಪ ಟಯರ್ಡ್ ಆಗ್ತಾಯಿತ್ತು. ಅದಕ್ಕೋಸ್ಕರ ನಾನು ನನ್ನ ಹಸ್ಬೆಂಡ್ ಒಂದು 10-15 ನಿಮಿಷ ಕೂತ್ಕೊಂಡು ಮಾತಾಡಿಬಿಟ್ಟು ಆಮೇಲೆ ನಾನು ಒಂದು ಅರ್ಧ ಗಂಟೆ ಮಲ್ಕೊಂಡ್ಬಿಟ್ಟು ಸಂಜೆ ಪೂಜೆ ಮಾಡಿದ್ದಾಯಿತು. ತುಂಬ ಚೆನ್ನಾಗಿತ್ತು ಇವತ್ತಿನ ದಿನ ಅಂತೂ. ನನ್ನ ಹಸ್ಬೆಂಡ್ ಕೂಡ ಹೇಳ್ತಾ ಇದ್ರು, ಇವತ್ತು ನೀವಿಬ್ಬರೇ ಹೋಗಿದ್ದೀರಾ ದೇವಸ್ಥಾನದೊಳಗಡೆ ಅಂತೂ ಹೊರ್ಗಡೆ ಹೋಗೋಕ್ಕಾಗಲ್ಲ, ಹೊರ್ಗಡೆ ನೋಡಿಬಿಟ್ಟೆ ಬಂದುಬಿಡ್ತೀರಾ ನೀವಿಬ್ಬರು ಅಂದ್ಕೊಂಡಿದ್ದೆ, ಹೆಂಗೋ ನೋಡ್ಕೊಂಡು ಬಂದ್ರಲ್ಲ ಅಷ್ಟು ಜನಗಳ ಮಧ್ಯ ಅಂತ ಅಂತಾಯಿದ್ರು. ಯಾಕೆ ಅಂದರೆ ನಾನು ಇದೇ ಫಸ್ಟ್ ಟೈಮು ಅಂದರೆ ಆ ಥರ ನೂಕು ನುಗ್ಲಲ್ಲೆಲ್ಲ ಹೋಗಿದ್ದು. ಚಿಕ್ಕ ಹುಡುಗಿರಿರೋವಾಗ ಅದು ಅಷ್ಟು ಗೊತ್ತಿಲ್ಲ. ಈ ಥರದ ಮದುವೆ ಆದಮೇಲಂತೂ ನನಗೆ ಒಂದು 16 ವರ್ಷದಿಂದ ಈ ಥರ ಜನಗಳ ಮಧ್ಯೆ ಇಷ್ಟು ಹೋಗಿರಲಿಲ್ಲ. ಯಾಕಂದರೆ ಇವ್ರು ಯಾವಾಗನ ಹೋಗು ಅಂದ್ರೂ ನಾವು ಫ್ರೀ ಟೈಮಲ್ಲಿ ಜನಗಳು ಯಾರೂ ಇರಲ್ವಲ್ಲ, ಆ ಟೈಮಲ್ಲೇ ಹೋಗ್ತಾ ಇದ್ದಿದ್ದು. ಸರಿ, ಟೀ ಎಲ್ಲ ಕುಡಿದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಮತ್ತೆ ಎದ್ದೆ. ಎದ್ಬಿಟ್ಟು ಮುಖ ಎಲ್ಲ ತೊಳ್ಕೊಂಡು ಫ್ರೆಶ್ ಅಪ್ ಆಗ್ತಾಯಿದ್ದೀನಿ. ಸರಿ, ಇವಾಗ ಪೂಜೆ ಎಲ್ಲ ಮುಗಿಸ್ಕೊಳ್ಬೇಕು. ಮಾಮೂಲಿ ಬೆಳಗ್ಗೆನೇ ಎಲ್ಲ ದೀಪ ಎಲ್ಲ ಹಚ್ಬಿಟ್ಟಿದ್ದೆ, ಇನ್ನು ದೀಪನೂ ಉರಿತಾ ಇತ್ತು. ಸರಿ, ಪೂಜೆ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಪೂಜೆ ಮುಗಿಸ್ಕೊಳ್ತಾ ಇದ್ದೀನಿ. ಈಗ ಹುಡುಗರು ಬರ್ತಾರೆ, ಹುಡುಗರು ಬರೋಷ್ಟರಲ್ಲಿ ಅಡುಗೆ ರೆಡಿ ಮಾಡ್ಕೊಳ್ಬೇಕಷ್ಟೇ, ಇನ್ನೇನಿಲ್ಲ, ರಸಮ್ ಅಷ್ಟೇ ಅಲ್ವಾ, ಅದೇ ಸಿಂಪಲಾಗಿ ಬೇಗ ಆಗುತ್ತೆ ಒಂದು 10 ನಿಮಿಷದಲ್ಲಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೂ ತಪ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.